ತಾನೆ ಅವಳಿಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಜೋರಾಗಿ ಆಡಿಸ್ಬಿಡ್ರಿ. ದಮ್ಮನ ಕಿವಿ.
Hi hello friends, welcome back to another vlog. ನಾನು ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇದು ಬಂದುಬಿಟ್ಟು ಒಂದು ವೀಕ್ ಹಳೇದೇ ವೀಡಿಯೋ, ಮದುವೆ ವೀಡಿಯೋ ಹಾಕಿದ್ದೆ ಲಾಸ್ಟು, ಅದರದ್ದೇ ಕಂಟಿನ್ಯೂಷನ್ ವೀಡಿಯೋ ಆಗಿರುತ್ತೆ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇದು ಬಂದುಬಿಟ್ಟು ನಾವು ಅವತ್ತು ನಮ್ಮ ಅತ್ತೆ ಮನೆಯಿಂದ ಹೊರಡ್ಬೇಕಾದ್ರೆ ಏಳುವರೆ ಆಗಿತ್ತು. ನಮ್ಮ ಅಕ್ಕರೆಲ್ಲ ಆಲ್ರೆಡಿ ಊರಿಗೆ ಅವ್ರ ಊರಿಗೆ ಅವ್ರು ಹೋಗಿದ್ದರು. ಇನ್ನು ನಮ್ಮ ಅತ್ತೆಯವರು ಬೆಳಗ್ಗೆ ಬೆಳಗ್ಗೆ ಅಷ್ಟೊತ್ತಿಗೆ ಧರ್ಮಸ್ಥಳಕ್ಕೆ ಹೋಗಬೇಕು ಅಂತ ಅಂದ್ಬಿಟ್ಟು ಅವರು ಒಂದು ಸ್ವಲ್ಪ ಲಗೇಜೆಲ್ಲ ಪ್ಯಾಕ್ ಮಾಡ್ಕೊತಾ ಇದ್ದರು. ಇನ್ನು ನಮ್ಮನ್ನು ಕರ್ಕೊಂಡು ಹೋಗೋಕ್ಕೆ ಗಾಡಿ ಇರಲಿಲ್ಲ. ನನ್ನ ತಮ್ಮರ ಮದುವೆ ಮುಗಿಸ್ಕೊಂಡು ಗಾಡಿನ ಮನೆ ಇಲ್ಲಿ ಊರಿಗೆ ತಂದುಬಿಟ್ಟಿದ್ರು. ಇನ್ನು ನಮ್ಮ ಅಣ್ಣನ ಮಕ್ಕಳು, ನನ್ನ ತಮ್ಮನ ಮಗ, ನಾನು, ನಮ್ಮಮ್ಮ ಎಲ್ಲರೂ ಅಲ್ಲೇ ಇದ್ವಲ್ಲ, ಲಗೇಜು ಅದೆಲ್ಲ ಇತ್ತು. ಆದ್ದರಿಂದ ಫೋನ್ ಮಾಡಿ ಗಾಡಿ ತರಿಸ್ಕೊಂಡು ಆಮೇಲೆ ಓಮಿನಿಯಲ್ಲಿ ಬಂದ್ವಿ. ಬಂದ್ವಿ ಅವತ್ತು ಭಾನುವಾರ ರಿಸೆಪ್ಷನ್ ಇದ್ದಿದ್ದಿನ ದುರ್ಗದಲ್ಲಿ ಮ್ಯಾಕ್ಸ್ ಫಿಲಮ್ ರಿಲೀಸ್ಗೆ ರಿಲೀಸ್ ಈವೆಂಟ್ಗೆ ಸುದೀಪ್ ಸರ್ ಬಂದಿದ್ದರು. ತುಂಬ ಜನ ರಿಸೆಪ್ಷನ್ ಎಲ್ಲ ಮುಗಿಸ್ಕೊಂಡು ನಮ್ಮೂರಲ್ಲಿ ಎಲ್ಲ ಹುಡುಗರು ಅಲ್ಲಿ ಹೋಗಿ ನೋಡಿಕೊಂಡು ಸುದೀಪ್ ಸರ್ನ ಬಂದರು. ತುಂಬಾ ಚೆನ್ನಾಗಿತ್ತು. ನಾವು ಏನಕ್ಕೆ ಇದೆಲ್ಲ ಆಗ್ತಾಯಿದ್ದಾರೆ ಅಂತ ಅಂದ್ಕೊಂಡೆ. ಆಮೇಲೆ ತಿರ್ಗಾ ಅಲ್ಲಿ ಯಾರೋ ಬಸ್ಸಲ್ಲಿ ಇರೋರು ಹೇಳಿದರು ಸುದೀಪ್ ಸರ್ ಬರ್ತಾಯಿದ್ದಾರೆ ದುರ್ಗಕ್ಕೆ ಅಂತ ಅಂದ್ಬಿಟ್ಟು. ನಾವೇನು ಹೋಗಿ ನೋಡೋಕ್ಕಾಗಲಿಲ್ಲ. ಅಷ್ಟೊಂದು ಜನದ್ದು ಮಧ್ಯೆ ನಾವೆಲ್ಲ ಹೋಗೋಕ್ಕೆ ಆಗಲ್ಲ. ನಾವು ಮದುವೆ ರಿಸೆಪ್ಷನಲ್ಲಿ ಇದ್ವಿ. ಮದುವೆನೂ ಅಷ್ಟೇ ತುಂಬಾ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಇನ್ನು ಇದು ಬಂದುಬಿಟ್ಟು ನಮ್ಮ ಮನೇಲಿ ಬೆಳಗ್ಗೆ ನಾನೊಂದು ಸ್ವಲ್ಪ ಲೇಟಾಗೇ ಎದ್ದೆ ಇವತ್ತು. ಯಾಕೆ ಅಂದರೆ ಅವತ್ತು ಮದುವೆ ದಿನ ಎಲ್ಲ ನಾವು ಲೇಟಾಗಿ ಮಲಗಿರೋದ್ರಿಂದ ನಿದ್ದೆ ಆಗಿರಲಿಲ್ಲ ಅಂತ ಅಂದ್ಬಿಟ್ಟು ಇನ್ನು ಬೆಳಗಿನ ಜಾವ ಅಷ್ಟೊತ್ತಿಗೆ ನಾಲ್ಕು ಗಂಟೆಗೆ ನಮ್ಮಪ್ಪ ನಮ್ಮಮ್ಮ ಮಾತಾಡ್ಕೊಂತ ಕುತ್ಕೊಂಡ್ಬಿಡ್ತಾರೆ, ನಿದ್ದೆನೇ ಬರಲ್ಲ. ಆದ್ದರಿಂದ ಅವರು ಮ ಆರು ಗಂಟೆ ಹಂಗೆ ನಮ್ಮಪ್ಪ ಹೊಲಕ್ಕೆ ಅದಕ್ಕೆಲ್ಲ ಹೋದ್ರಲ್ವ, ಹಂಗಾಗಿ ಮಾತಾಡ್ತಿರ್ಲಿಲ್ಲ, ಹಂಗಾಗಿ ಮಲ್ಕೊಂಡ್ಬಿಟ್ಟಿದ್ದೀನಿ. ಅದಾದಮೇಲೆ ಬೆಳಗ್ಗೆನೇ ಮಂಡಕ್ಕಿ ಒಗ್ಗರಣೆ ಮತ್ತು ಮೆಣ್ಸಿ ಮೆಣಸಿನ್ಕಾಯಿ ಮಾಡಿದ್ವಿ. ಅಂದರೆ ಊರಲ್ಲಿ ಹೋದಾಗ ನಾನು ಕಂಪಲ್ಸರಿ ಮೆಣಸಿನ್ಕಾಯಿ ಮಾಡ್ತೀನಿ. ನಮ್ಮಮ್ಮ ನೀನೇ ಹಾಕ್ಬಾರೆ ಮೆಣಸಿನ್ಕಾಯಿ ಅಂತ ಕರೀತಾರೆ. ಅಂದರೆ ಒಂದು ಕಡೆ ಫುಲ್ಲು ಮೆಣಸಿನ್ಕಾಯಿ ಕಾಣೋ ಥರ ಹಾಕ್ತೀನಿ ಅಂತ ಅಂದ್ಬಿಟ್ಟು ನೀನೇ ಹಾಕು ಅಂತ ಅಂದರು. ಇನ್ನು ನನ್ನ ತಮ್ಮನ ಹೆಂಡ್ತಿನ ಸಣ್ಣನಿಗೆ ಜ್ವರ ಬೇರೆ ಬಂದಿತ್ತಲ್ವ, ಅವಳು ಮಂಡಕ್ಕಿ ಒಗ್ಗರಣೆ ಮಾಡ್ತಾಯಿದ್ಲು.
ಇಲ್ಲ, ಎಲ್ಲ ಕಡೆಕ್ ಹೋದ್ವು.
ಅವನ್ನ ನೋಡಿಕೊಂಡು ಇನ್ನು ಮಂಡಕ್ಕಿ ಒಗ್ಗರಣೆನೂ ಅಷ್ಟೇ, ನಾನು ಬೆಂಗಳೂರಲ್ಲಿ ಮಾಡೋದೇ ಇಲ್ಲ ಮಂಡಕ್ಕಿ ಒಗ್ಗರಣೆ.
ನೀರು ನೀರೈತ್ ಬಿಡು.
ಇನ್ನು ಊರಿಗೆ ಹೋದರೆ ಕಂಪಲ್ಸರಿ ಮಾಡಿಸ್ಕೊಂಡು ತಿಂದು ಬರ್ತೀನಿ. ಉಪ್ಪಿಟ್ಟು ಮಾಡ್ತೀನಿ ಅಂದ್ಲು, ಬೇಡ ಅಂತ ಅಂದ್ಬಿಟ್ಟು ಒಗ್ಗರಣೆ ಮಾಡಿಸ್ಕೊಂಡು ತಿಂದ್ವಿ. ಆಮೇಲೆ ಮಂಗಳವಾರ ಒಂದೇ ದಿನ ಅಲ್ವಾ ನಾವು ಊರಲ್ಲಿ ಇದ್ದಿದ್ದು. ಬುಧವಾರ ಇನ್ನೇನು ವಾಪಸ್ ಬರೋ ಅಂತ ಪ್ಲ್ಯಾನ್ ಇತ್ತು. ಮಂಗಳವಾರ ಇನ್ನೇನು ನಮ್ಮಪ್ಪ ನಾವು ಹೋಗ್ತೀವಿ ಅಂತ ಅಂದ್ಬಿಟ್ಟು ಮಂಗಳ ಮಂಡಕ್ಕಿ ಒಗ್ಗರಣೆ ಎಲ್ಲ ತಿಂಡಿಗೆ ಮಾಡಿದ್ವಿ. ಮತ್ತು ಮಧ್ಯಾಹ್ನಕ್ಕೆ ನಮ್ಮಪ್ಪ ನಾನ್ ವೆಜ್ ತಂದರು. ಇನ್ನು ಹೋಗ್ತೀವಲ್ಲ ಅಂತ ಅಂದ್ಬಿಟ್ಟು ನಾನ್ ವೆಜ್ ಮಾಡಿದ್ರಲ್ವ, ಹಂಗಾಗಿ ನಾನ್ ವೆಜ್ ತೊಗೊಂಬಂದು ತಿನ್ ಮಂಗಳವಾರ ಮಾಡಿದ್ವಿ. ಇನ್ನು ನಮ್ಮ ದೊಡ್ಡಮ್ಮರ ಮನೆಯಲ್ಲಿ ನಮ್ಮ ಅತ್ತಿಗೆ ಇರಲಿಲ್ಲ, ಅವರು ನಮ್ಮ ಅಣ್ಣನ ಹೆಂಡ್ತಿ ಅವರು ಊರಿಗೆ ಹೋಗಿದ್ದರು.
ನೀರ್ ನಿಲ್ಸಿದಾನೆ ನಲ್ಲೆಲ್ಲಿ ಇಲ್ಲಲ್ಲ.
ಮದುವೆ ಮುಗಿಸ್ಕೊಂಡರೆ ಏನೋ ಪೂಜೆ ಇದೆ ಅವ್ರ ಊರಲ್ಲಿ ಅಂತ ಅಂದ್ಬಿಟ್ಟು ಊರಿಗೆ ಹೋಗಿದ್ರು, ಇರಲಿಲ್ಲ. ಇನ್ನು ಈ ಕಡೆ ನಮ್ಮ ದೊಡ್ಡಮ್ಮ ಒಬ್ಬರೇ ಇದ್ರಲ್ಲ, ಇನ್ನು ಮಾತಾಡ್ಸ್ಕೊ ಇನ್ನೂ ಹೋಗೇ ಇಲ್ಲ, ಮತ್ತೆ ನಾಳೆ ಊರಿಗೆ ಹೋಗ್ತೀನಿ ಅಂತ ಅಂದ್ಬಿಟ್ಟು ಬಂದೆ.
ಮಾಡ್ ಮಾಡು.
ನಮ್ಮ ದೊಡ್ಡಮ್ಮ ಎಲ್ಲ ಪಾತ್ರೆ ಎಲ್ಲ ತೊಳಿತಾ ಇದ್ದರು.
ಬರ್ತಾರೆ ಹೆಂಗ್ ಹಿಡ್ಕೊಂತ
ಆ ನೆಂಟರೆಲ್ಲ ಇದ್ರಲ್ಲ, ಅವ್ರಿಗೂ ನಮ್ಮ ದೊಡ್ಡಮ್ಮನೂ ಮಂಡಕ್ಕಿ ಒಗ್ಗರಣೆ ಮಾಡಿ ಮೆಣ್ಸಿನ್ಕಾಯಿ ಎಲ್ಲ ಮಾಡಿದ್ರಂತೆ. ಹಂಗಾಗಿ ನಾನೇನು ಬರಲಿಲ್ಲ, ಆ ಕಡೆನೇ ಇದ್ದೆ, ಮಲ್ಕೊಂಡಿದ್ದು, ಲೇಟಾಗಿ ಇದ್ವಲ್ಲ ಹಾಗಾಗಿ. ಇನ್ನು ನಮ್ಮ ದೊಡ್ಡಮ್ಮ ಮಧ್ಯಾಹ್ನಕ್ಕೆ ಅವರೆಕಾಳು ಸಾರು ಮಾಡಿ ಮುದ್ದೆ ಮಾಡ್ತೀನಿ ಇರೇ ಅಂತ ಅಂದರು. ಸರಿ ಅಂತ ಅಂದ್ಬಿಟ್ಟು ಅಲ್ಲೇ ಅವರೆಕಾಳು ಸಾಂಬಾರಿಗೆಲ್ಲ ಜೋಡಿಸ್ಕೊಂಡು ಮಿಕ್ಸಿಗೆ ಹಾಕ್ಕೊಡೆ, ಅಲ್ಲಿ ತಗೊಂಡೋಗ್ಬೇಕು, ಮಿಕ್ಸಿಗೆ ಹಾಕೋಕ್ಕೆ ನನಗೆ ಅಷ್ಟು ಅಡ್ಜಸ್ಟ್ ಆಗಲ್ಲ ಅಂತ ಅಂದರು. ಸರಿ ಅಂತ ಅಂದ್ಬಿಟ್ಟು ನಮ್ಮ ದೊಡ್ಡಮ್ಮಗೆ ಮಿಕ್ಸಿಗೆ ಹಾಕ್ಕೊಟ್ಟು ಸಾರು ಮಾಡ್ತಾಯಿದ್ರು. ಅವರು ಒಬ್ಬರೇ ಇರೋದ್ರಿಂದ ಆಮೇಲೆ ಟೀ ಮಾಡಿಕೊಟ್ರು. ಟೀ ಕುಡಿದು ಆರಾಮಾಗಿ ನಾನೇ ಮಾಡ್ತೀನಿ ಟೀ ಅಲ್ಲೋದ್ರೂ. ಏನು ನಮಗೂ ಇಲ್ಲಿ ಬೆಂಗಳೂರಲ್ಲಿ ನಾವು ಮಾಡಿ ಮಾಡಿ ಸಾಕಾಗಿರುತ್ತೆ ಅಂತ ಅಂದ್ಬಿಟ್ಟು ನಮ್ಮ ದೊಡ್ಡಮ್ಮನೇ ಮಾಡಿಕೊಟ್ರು. ಕುಡಿದ್ಬಿಟ್ಟು ಬಂದ್ವಿ. ಇನ್ನು ನೆಕ್ಸ್ಟ್ ಡೇ ಇದು ಹುಡುಗ ಹುಡುಗಿದು ಗಂಗಮ್ಮನ ಶಾಸ್ತ್ರ ಮಾಡ್ತಾರಲ್ವ ಊರ ಕಡೆ ಎಲ್ಲ, ಅದನ್ನು ಮಾಡ್ತಾಯಿದ್ದಾರೆ. ಇನ್ನು ಹುಡುಗಿಯರ ಊರಿಗೆ ಹೋಗಬೇಕು ಅಂತ ಅಂದ್ಬಿಟ್ಟು ಇಲ್ಲೇದೆಲ್ಲ ಶಾಸ್ತ್ರಗಳು ಮುಗಿಸ್ಕೊಂಡ್ರೆ ಅಲ್ಲಿನ ಶಾಸ್ತ್ರಗಳು ಅವ್ರದ್ದೇನು ಶಾಸ್ತ್ರ ಇರುತ್ತೋ ಅವನ್ನೆಲ್ಲ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಇನ್ನು ನಾನು ನಾ ಬುಧವಾರ ನಾವು ಊರಿಗೆ ಹೊರಡಬೇಕು ಅಂತ ಅಂದ್ಬಿಟ್ಟು ಬೇಗನೆ ಎದ್ದೆ. ಎದ್ಬಿಟ್ಟು ಸ್ನಾನ ಎಲ್ಲ ಮಾಡಿಕೊಂಡು ಇನ್ನು ನಮ್ಮ ಅಕ್ಕನೂ ಕರೆಯೋಕ್ಕೆ ಬಂದರು, ಬಾರೆ ಗಂಗಮ್ಮನ ಶಾಸ್ತ್ರ ಮಾಡ್ತೀವಿ ಬರ್ರಿ ಅಂತ ಅಂದ್ಬಿಟ್ಟು. ಇನ್ನು ಸ್ನಾನ ಎಲ್ಲ ಮಾಡಿಕೊಂಡು ನಾನು ಡ್ರೆಸ್ಸಲ್ಲೇ ಬಂದೆ. ನಮ್ಮ ದೊಡ್ಡಮ್ಮ ಅಲ್ಲಿಗೆ ಬೈತಾಯಿದ್ರು, ಡ್ರೆಸ್ ಹಾಕೊಂಬಂದಿದ್ದಾಳೆ ಸೀರೆ ಉಟ್ಕೊಂಬಾರೆ ಅಂತಂದರೆ ಅಂತ. ನಾನು ಅಷ್ಟಾಗಿ ಸೀರೆ ಏನೂ ತಗೊಂಡೋಗಿರಲಿಲ್ಲ. ಇನ್ನು ರಿಸೆಪ್ಷನ್ಗೆ ಒಂದು ಸೀರೆ ಮತ್ತು ಮುಹೂರ್ತಕ್ಕೊಂದು ಸೀರೆ ಅಂತಂದು ತೊಗೊಂಬಂದಿದ್ದೆ ಅಷ್ಟೇ. ಹಂಗೆ ಇವ್ರು ನನ್ನ ಫ್ರೆಂಡು, ನಮ್ಮ ನಮ್ಮ ಅತ್ತಿಗೆ ಅವರೆಲ್ಲ ಡ್ರೆಸ್ಸಲ್ಲಿ ಹೋಗಿದ್ರು. ಅದಕ್ಕೆ ಹೋಗ್ರಿ ಸೀರೆ ಉಟ್ಕೊಂಬರ್ರಿ ಅಂತ ಅಂದ್ಬಿಟ್ಟು ಮತ್ತೆ ವಾಪಸ್ ಕಳಿಸಿದ್ರು. ಇನ್ನು ಸೀರೆ ಉಟ್ಕೊಂಬಂದಮೇಲೆ ಪೂಜೆ ಸ್ಟಾರ್ಟ್ ಮಾಡಿಬಿಟ್ಟು, ಇವಾಗ ಪೂಜೆ ಎಲ್ಲ ಗಂಗಮ್ಮನ ಪೂಜೆ ಅಂದರೆ ಇಲ್ಲಿಗೆ ಅದು ಕಳಸ ಎಲ್ಲ ಇಟ್ಟಿರ್ತಾರಲ್ವ, ಅದನ್ನೆಲ್ಲ ತೊಳೆದ್ಬಿಟ್ಟು ಮತ್ತೆ ಆ ಟ್ಯಾಪ್ ಹತ್ರ ನಲ್ಲಿ ಹತ್ರ ತಗೊಂಡೋಗಿ ಎಲ್ಲ ತೊಳೆದ್ಬಿಟ್ಟು ಮತ್ತು ಬೇರೆ ಹೊಸ ಅರಿಶಿನ ಕುಂಕುಮ ಮತ್ತು ಕಳಸಕ್ಕೆಲ್ಲ ಹೊಸ ಎಲೆ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡ್ಕೊತಾರೆ. ಈ ಥರ ನಮ್ಮ ಕಡೆ ಮಾಡ್ತಾರೆ. ಹಾಗೆ ಮುಂದ್ಗಡೆ ಮೂರು ಐದು ಕಲ್ಲು ಇಟ್ಬಿಟ್ಟು ಐದು ಕಲ್ಲು ಇಟ್ಬಿಟ್ಟು ಮಾಡ್ತಾರೆ. ನಮ್ಮೂರ ಕಡೆ ತುಂಬ ಶಾಸ್ತ್ರಗಳು ಮಾಡ್ತಾಯಿದ್ರು. ಇವಾಗೆಲ್ಲ ಆ ಶಾಸ್ತ್ರ ಹೇಳ್ಕೊಡ್ದೆ ಕೊಡೋಕ್ಕೆ ಯಾರೂ ಇಲ್ಲ ಅಂದ್ಬಿಟ್ಟು ಕೆಲವೊಂದಷ್ಟು ಶಾಸ್ತ್ರಗಳು ಮರ್ತಿದ್ದಾರೆ. ಮರ್ತಿದ್ದಾರೆ ಅನ್ನೋಕ್ಕಿಂತ ಗೊತ್ತಿದೆಯೋ ಗೊತ್ತಿಲ್ವೋ, ಇನ್ನು ಇವಾಗನಾರು ಮಾಡ್ತಾರೋ ಮಾಡಲ್ಲ ಅಂತಲೂ ಮಾಡಿಸಲ್ಲ ಅನಿಸುತ್ತೆ. ತುಂಬ ಚೆನ್ನಾಗಿ ಎಷ್ಟೊಂದು ಶಾಸ್ತ್ರಗಳು ಇರ್ತವೆ. ನಾವು ಮುಂಚೆ ಹೋಗಿಲ್ಲ, ಹೋಗದೇ ಇರೋದ್ರಿಂದ ನಾನು ಜಾಸ್ತಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ. ಇನ್ನು ಇದು ಗಂಗಮ್ಮನ ಶಾಸ್ತ್ರಕ್ಕೆ ನಮ್ಮ ದೊಡ್ಡಮ್ಮ ನಮ್ಮ ಅಕ್ಕ ಆಮೇಲೆ ಹೋಗ್ರಂತ ಬಿಡು ಮುಗಿಸ್ಕೊಂಡು ಅಂತಂದರು. ಸರಿ ಮುಗಿಸ್ಕೊಂಡೇ ಹೊರಟ್ಬಿಡೋಣ ಅಂತ ಅಂದ್ಬಿಟ್ಟು ನಿಧಾನಕ್ಕೆ ಹೊರಟೆ. ಇನ್ನು ಹುಡುಗ ಬಂದುಬಿಟ್ಟು ತಮ್ಮ ಆಗಬೇಕು. ಇನ್ನು ನಮ್ಮ ಚಿಕ್ಕಪ್ಪನ ಮಗ ಅಂದರೆ ತಮ್ಮ ಅಂತ ಎಲ್ಲರಿಗೂ ಗೊತ್ತೇ ಆಗುತ್ತೆ. ಇನ್ನು ಹುಡುಗಿ ಹೆಸರು ಕಲ್ಪನಾ ಅಂತ ಅಂದ್ಬಿಟ್ಟು. ಇವಾಗ ಅವನ ಹತ್ರ ಹೊಸಲು ಪೂಜೆ ಎಲ್ಲ ಮಾಡಿಸ್ತಾರೆ. ಆ ಕೊಡ ಎಲ್ಲ ಒಳಗೆ ತೊಗೊಂಡೋಗಿ ಇಡಬೇಕಲ್ವ, ಹಾಗಾಗಿ ಹೊಸಲು ಪೂಜೆ ಅಂತ ಮಾಡಿಸ್ತಾರೆ. ಹೊಸಲು ಪೂಜೆ ಎಲ್ಲ ಮಾಡಿಸಿದ್ಮೇಲೆ ಅದು ಕೊಡ ಹೊತ್ಕೊಂಡು ಏನು ಕೊಡ ಹೊತ್ಕೊಂಬಂದಿರ್ತಾರೋ ಅದಕ್ಕೂ ಅರಿಶಿನ ಕುಂಕುಮ ಇಟ್ಬಿಟ್ಟು, ಅವ್ರು ಹೊತ್ಕೊಂಡಿರೋರ್ಗೂ ಕುಂಕುಮ ಎಲ್ಲ ಇಟ್ಬಿಟ್ಟು, ಆಮೇಲೆ ಎಲ್ಲ ಕೊಡಕ್ಕೂ ಪೂಜೆ ಮಾಡಿಸ್ಬಿಟ್ಟು ಅವನ ಹತ್ರನೂ ಒಂದು ಕಾಯಿ ಒಡೆಸ್ಬಿಟ್ಟು ಅದರೊಳಗೆ ಎಳ್ನೀರು ಏನಿರುತ್ತೆ ಆ ಕೊಡದೊಳಗೆ ಬಿಡಿಸ್ಬಿಟ್ಟು ಪೂಜೆ ಮಾಡಿಸ್ಬಿಟ್ಟು ಆಮೇಲೆ ಒಳಗೆ ಕೊಡ ತಗೊತಾರೆ. ನಮ್ಮೂರ ಕಡೆ ಈ ಥರ ಮಾಡ್ತಾರೆ. ಇದನ್ನು ನಮ್ಮೂರ ಕಡೆ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಅವಾಗೆಲ್ಲ ಊರಿಗೆ ಒಂದು ಒಂದು ಟ್ಯಾಂಕ್ ಅಥವಾ ಎರಡು ಟ್ಯಾಂಕ್ ಅಂತ ಇರ್ ಇರ್ತಾಯಿದ್ವಲ್ಲ, ಅಲ್ಲಿಗೆ ಹೋಗಿ ಮಾಡಿಸ್ಕೊಂಬರೋರು. ಇನ್ನು ಯಾರ್ಯಾರು ಮದುವೆಗೆ ಯಾರು ಬಂದಿಲ್ಲ ಅಂತ ಅಂದಾಗ ಅವರೆಲ್ಲ ಊರುಗಡೆ ಗಂಗಮ್ಮ ಮಾಡ್ತಾರೆ ಅಂದಾಗ ಅವಾಗ ಊರೇ ಊರಲ್ಲೆಲ್ಲ ಇರೋ ಜನ ಎಲ್ಲ ಬಂದು ನೋಡ್ಕೊಂಡು ನಿಂತಿರೋರು, ಚೆನ್ನಾಗಿರ್ತಿತ್ತು. ಈ ಥರ ಇರುತ್ತೆ ನಮ್ಮೂರ ಕಡೆ ಗಂಗಮ್ಮನ ಶಾಸ್ತ್ರ. ನಿಮ್ಮ ಕಡೆ ಯಾವ ಥರ ಮಾಡ್ತಾರಂತ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನು ಹಾಗೇನೇ ರಾಗ್ಬಿಡ್ತೀನಿ, ನೋಡ್ಕೊಂಬನ್ನಿ. ಮೇ ಮೇಲೊಂದು ಕೈ ಇಟ್ಕೊಳ್ಳೋ, ಕಳ್ಸೈತೆ.
ಅದ್ರ ಮ್ಯಾಗ ಕಡ ಪಕ್ಕಿ ಮ್ಯಾಕ ಹಂಗೆ ಆ ಕಡೆಕೊಂದು ಈ ಕಡೆಕೊಂದು ಇಡ್ಬೇಕು. ಮೆಲ್ಲಪ್ಪ ಮೆಲ್ಲಪ್ಪ. ಹ್ಮ್, ಬಾ. ಒಳಕ್. ಇನ್ನೊಂದು ದೀಪ ಹಚ್ಚ ಹಂಗೆ ಇದ್ನ.
ಹಾ, ಅಲ್ಲೇ ಇಡು. ಹೆಂಗ್ ತಿರ್ಗ್ಸೋದು ಶಿಲ್ಪ?
ಅಯ್ಯ, ನಾಲ್ಕು ದಿನ ಮೂರು ದಿನ ಹಂಗೆ ಉರಿತೈತಿ.
ಬೆಳಗ್ಗೆ.
ಅದು ಕಾಲಿನಾಗಿಲ್ಲ ಎಣ್ಣೆ ಹಂಗೆ ಐತೆ ಅದ್ರಲ್ಲಿ. ಅಲ್ಲ, ನೋಡ್ಕೊಂಬರ್ ಇರೋದಲ್ಲ, ಮೂರು ದಿನ ಉರ್ದ್ರ ಹಂಗೆ ಐತಿ
ಬಿಚ್ಚು
ಎಣ್ಣೆ.
ಏನಿಲ್ಲ, ಮಡ್ಲಕ್ಕಿ ಕೊಟ್ಟಿರೋದು ಅದಕ್ಕೆ.
ಅವು ಕಾಣ ಸಳ್ಳಿರೋ ಇದಾರೆ ಯಾರ್ಯಾರು ಅವ್ರಿಗೆ ಮಗಿಗಳು ಕೊಡ್ರಿ. ಅವೆಲ್ಲ ಹಾಕಿ ಅಲ್ಲಿಡ ಬತ್ತಾಳ ಅಕ್ಕ ನೋಡ್ತಾಳ.
ಏನಾಗಲ್ಲ, ಹೋಗೋದು ಈಗ.
ಹ್ಞೂ ಹ್ಞೂ ನಡ್ರಿ, ಕುಂದ್ರತಾರ ಚಾಟ್ಗಳು ಹಾಕಿ ನಡ್ಯವ.
ಅಲ್ಲಿ ಐದ್ ಜನ ಅಕ್ಕಿ ಕಾಳು ಹಾಕ್ತಾರೆ.
ಇನ್ನು ಗಂಗಮ್ಮನ ಶಾಸ್ತ್ರ ಮಾಡಿಬಿಟ್ಟು ಕೆಲವೊಂದು ಹುಡುಗ ಗಂಡಿನ ಹೆಸ್ರು ಹೇಳ್ಬೇಕಂದ್ರೆ ಒಂದು ಸ್ವಲ್ಪ ಗಾದೆ ಹೇಳ್ಕೊಟ್ಟು ಹೇಳ್ತಾರಲ್ವ, ಆ ಥರ ಎಲ್ಲ ಗಾದೆ ಎಲ್ಲ ಹೇಳ್ಸ್ಬಿಟ್ಟು ಅದೊಂಥರ ಕಾಮಿಡಿ ಚೆನ್ನಾಗಿರುತ್ತೆ ಹೇಳ್ಬಿಟ್ಟು ಒಳಗೆ ತಗೊಂಡೋಗ್ತಾರೆ. ಆಮೇಲೆ ನಾನು ಕಳಸ ಇಟ್ಕೊಂಡಿದ್ನಲ್ಲ, ನಾ ನನಗೂ ಹೇಳು ಹೇಳು ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು. ನಾವು ಆರಾಮಾಗಿ ಹೇಳ್ತೀವಿ, ಮೊದ್ಲರಂಗೆ ನಾಚ್ಕೊಳ್ಳೋದು ಆ ಥರ ಏನಿಲ್ಲ. ಹೇಳ್ಬಿಟ್ಟು ಆಮೇಲೆ ಒಳಗಿಟ್ಟಾದಮೇಲೆ ಇಲ್ಲಿ ಕೂರ್ಸೋ ಶಾಸ್ತ್ರ ಮಾಡಿದರು. ಇನ್ನು ಕೂರ್ಸೋಕ್ಕೆ ಈ ಕೆಲವೊಬ್ಬರು ಮುಯ್ಯೆಲ್ಲ ಅಲ್ಲೆಲ್ಲ ಇದು ಊರಲ್ಲಿರೋರು ಜಾಸ್ತಿ ಚೌಟ್ರಿಯಲ್ಲಿ ಏನು ಗಿಫ್ಟು ಆ ಥರ ಎಲ್ಲ ಕೊಡಲ್ಲ. ಇನ್ನು ಊರಲ್ಲಿ ಈ ಥರ ಕೂರಿಸಿ ಶಾಸ್ತ್ರ ಮಾಡ್ತಾರಲ್ವ, ಆವಾಗೇ ಮುಯ್ಯಿ ಮಾಡ್ತಾರೆ ಅಂತ ಅಂದ್ಬಿಟ್ಟು ಈ ಈ ಶಾಸ್ತ್ರ ಮಾಡ್ತಾರೆ ಅಷ್ಟೇ. ಅಂದರೆ ಏನು ಮುಯ್ಯಿಗೆ ಅಂತಲೇ ಅಲ್ಲ, ಅದು ಕೂರ್ಸೋ ಶಾಸ್ತ್ರ ಅಂತ ಮಾಡ್ತಾರೆ. ಮದುವೆಗೆ ಬರ್ದಿದ್ದರು ಮದುವೆಗೆ ಬರೋಕ್ಕಾಗಿಲ್ಲ ಅಂದರು ಬರ್ತಾರೆ ಅಂತ ಅಂದ್ಬಿಟ್ಟು ಅಷ್ಟೇ. ಆಮೇಲೆ ಇನ್ನು ಈ ಶಾಸ್ತ್ರ ಮುಗಿದ್ಮೇಲೆ ಇನ್ನು ಅವರು ಊರಿಗೆ ಹೊರಡಬೇಕಾಗಿತ್ತು. ಸ್ವಲ್ಪ ಅವ್ರಿಗೂ ಮದುವೆಲೆಲ್ಲ ಇವಾಗ ಒಂದು ಸ್ವಲ್ಪ ಚಳಿ ಇತ್ತಲ್ವ, ಹಂಗಾಗಿ ಅವ್ರಿಗೂ ಅವ್ರಿಗೂ ಒಂದು ಸ್ವಲ್ಪ ಹುಷಾರು ತಪ್ಪಿದ್ರು ಅಂತ ಹೇಳ್ಬೋದು. ಇಬ್ಬರೂ ಕೆಮ್ಮು ನೆಗಡಿ ಅಂತ ಅಂತಿದ್ರು. ಅದಕ್ಕೆ ನಮ್ಮ ಚಿಕ್ಕಪ್ಪ ಅಲ್ಲಿ ಹೋಗಿ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಆಮೇಲೆ ಊರಿಗೆ ಹೋಗ್ರಿ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು. ಇನ್ನು ಇಲ್ಲಿ ಆರತಿ ಮಾಡ್ತಾ ಇರೋರು ಬಂದ್ಬಿಟ್ಟು ನಮ್ಮಮ್ಮ, ಇನ್ನು ಇವ್ರ ಮಕ್ಕಳೇ. ಇವಾಗ ನಾನೇನು ವೀಡಿಯೋ ಮಾಡಿದ್ದೀನಲ್ಲ, ನಮ್ಮ ಚಿಕ್ಕಪ್ಪ ಮತ್ತು ನಮ್ಮ ಚಿಕ್ಕಮ್ಮ. ನಾವು ನಮ್ಮ ಕಡೆ ನಮ್ಮೂರ ಕಡೆ ಎಲ್ಲ ಚಿಕ್ಕಪ್ಪ ಅಂತ ಏನು ಕರೆಯಲ್ಲ, ಕಾಕಪ್ಪ ಅಂತ ಕರಿತೀವಿ. ಇನ್ನು ನಮ್ಮ ಚಿಗ ನಮ್ಮ ಚಿಕ್ಕಮ್ಮ ಅಂತ ಏನು ಕರೆಯಲ್ಲ, ಅಕ್ಕ ಅಂತಲೇ ಕರೆದು ಅಭ್ಯಾಸ. ನಾವು ಅಕ್ಕನ ಅಕ್ಕ ಅಂತಲೇ ಕರೆಯೋದು. ಇನ್ನು ಅವ್ರದ್ದು ಅವ್ರ ಹತ್ರನೂ ಒಂದು ಸ್ವಲ್ಪ ಶಾಸ್ತ್ರ ಮಾಡ್ತಿದ್ರು ಅಲ್ಲಿರೋರು, ಬರ್ರಿ ನೀವು ನೀವು ಶಾಸ್ತ್ರ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು. ಇನ್ನು ಊರ ಕಡೆ ಈ ಥರದವೆಲ್ಲ ಮಾಡೋಕ್ಕೆ ಒಂದು ಸ್ವಲ್ಪ ನಾಚಿಕೆ ಇದ್ದೇ ಇರುತ್ತೆ. ಹಂಗಾಗ್ಬಿಟ್ಟು ಇವಾಗ ಕಾಲಿಗೆಲ್ಲ ಬೀಳಿಸ್ತಾ ಇದ್ದಾರೆ, ಇನ್ನೇ ಯಾವಾಗೂ ಬೀಳಲ್ಲ ಅಂತ ಅಂದ್ಬಿಟ್ಟು. ಇನ್ನು ನಮ್ಮೂರ ಕಡೆ ಯುಗಾದಿ ಹಬ್ಬದ ಟೈಮಲ್ಲಿ ಕಂಪಲ್ಸರಿ ಎಲ್ಲರ ಕಾಲಿಗೂ ಬೀಳ್ತಾರೆ, ಚಂದ್ರನೋಡ ಹಬ್ಬದ ದಿನ ಅಂತ ಅಂದ್ಬಿಟ್ಟು ಮಾಡ್ತಾರಲ್ವ, ಆವಾಗ ಕಂಪಲ್ಸರಿ ಕಾಲಿಗೆ ಬೀಳ್ತಾರೆ. ಇನ್ನು ಇವ್ರು ಬಂದ್ಬಿಟ್ಟು ನಮ್ಮ ಅತ್ತಿಗೆ ನಮ್ಮ ಅಣ್ಣ, ಅವ್ರ ಹತ್ರನೂ ಶಾಸ್ತ್ರ ಮಾಡ್ತಿದ್ರು. ಅವನು ಎಲ್ಲೂ ಹೋಗಿರಲಿಲ್ಲ, ಹೆಂಗೋ ಮನೇಲಿದ್ದ, ಹಂಗಾಗಿ ಸಿಗೆ ಬಿದ್ದ ಅಂತಲೇ ಹೇಳ್ಬೋದು. ಹೊಲಕ್ಕೆ ಹೋಗಿದ್ರೆ ಇನ್ನೇನು ಈ ಶಾಸ್ತ್ರ ಮಾಡಕ್ಕೆ ಮಾಡ್ಸೋಕ್ಕಾಗಿರ್ಲಿಲ್ಲ, ಮಾಡ್ಸೋಕ್ಕಾಗ್ತಿರ್ಲಿಲ್ಲ. ಇನ್ನು ಅವನು ಇದ್ನಲ್ವ, ಇನ್ನು ನಮ್ಮ ದೊಡ್ಡಪ್ಪ ಇರಲಿಲ್ಲ, ನಮ್ಮ ದೊಡ್ಡಪ್ಪ ಎಲ್ಲೋ ಹೋಗಿದ್ರು, ಅವನಿದ್ದ ಮತ್ತು ನಮ್ಮ ಅತ್ತಿಗೆ ಇದ್ರು ಅಂತ ಅಂದ್ಬಿಟ್ಟು ಅವ್ರ ಹತ್ರನೂ ಆ ಶಾಸ್ತ್ರ ಮಾಡಿದರು.
ಏ ನಿನ್ ಗಾದೆ ಹೇಳ್ಕೊಡ.
ಇನ್ನೊಂದು ಇಲ್ಲಿ ಅದನ್ನ ಮಾಡೋಕ್ಕೆ ಬಂದಾಗ ಪಂಚೆ ಇಟ್ಕೊಳ್ಳೋದು, ಸೀರೆ ಇಟ್ಕೊಳ್ಳೋದು ಆ ಥರ ಎಲ್ಲ ಮಾಡ್ತಾರೆ. ಚೆನ್ನಾಗಿರುತ್ತೆ ಒಂಥರ ನೋಡೋಕ್ಕೆ ಅಂತ ಹೇಳ್ಬೋದು.
ಸಾಕ್ ಬಿಡ, ಇರ್ಲಿ ಅದು ಕುಂಕುಮ, ಅದು ಸೀರೆಗೆಲ್ಲ ಆಗ್ಬಿಡುತ್ತೆ ಅದು, ಇರ್ಲಿ ಬಿಡು. ಇನ್ನೇನ್ ಮತ್ತೆ ಹಚ್ತೀಯ? ಇತ್ಲ ಕೂತ್ಕೊಳ್ಳ, ಅದ್ ತೆಗಿ, ಕರ್ಚಿಪ್ ತೆಗಿ, ಬಾ ಒಳಗಿರೋದು ಹೇಳು. ಹ್ಮ್ ಏ ಅತ್ತ ಅದು ಹೆಂಗ
ಏಯ್, ಎಲ್ಲರೂ ಮಾಡ್ತಾರೆ, ನೀ ಗುತ್ತನ ಮಾಡ್ತಾರ.
ಹ್ಮ್
ಎರಡು ಕಲ್ಲಿಗೆ ಒಂದು
ಎಲ್ಲ ಊರಾಗೂ ಮಾಡಿಸ್ತಾರೆ, ಎಲ್ಲ ಕಡೆಗೂ ಮಾಡಿಸ್ತಾರೆ.
ಇಲ್ಲ ಪಟನ್, ಇಲ್ಲ ಪಟನ್, ಇಲ್ಲ ಪಟನ್, ಮೂರು ಪಟ ಸುಮ್ಮನೆ ಅದ್ರಾಗೆ ಕೆಳಕನ್ನು ಕೆಳಕನ್ನಮ್ಮ. ಏ, ಯಾಕೆ ಮಾಡಲ್ಲವ? ಹಂಗನ ಮಾಡ್ತಾರ ಎಂತ ಕೆಲ್ಸನ? ಅವೆಲ್ಲ ಯಾ ಯಾವ
ಬಿಡ, ಅದೇ ಲೋತು ಅದೇ.
ಕಾಲಿ ಕಾಲಿ.
ಇವತ್ತಲ್ಲ ಅದು.
ಈಗ
ಅವಳೆಯಿಂದ ಬೀಳ್ಬೇಕು ಅಷ್ಟೇ.
ಈಗ ನಾವ್ ಹೇಳ್ತೀವಿ ತಡಿ.
ಅಲ್ಲ, ಅವನೇ ಕಲ್ಪನಾ ಅಂತ ಕೂಗ್ತಾನ ಬಿಡ, ಅದ್ರಾಗ ಏನೈತಿ ಹಿಡ್ಕೊಳದು.
ಅಕ್ಕ, ನೀನ್ ಸುಮ್ಮನೆ ಅಕ್ಕ, ಎಲ್ಲ ನೀನೇ ಹೇಳ್ಬಿಡ್ತೀಯ.
ಅಷ್ಟೇ.
ನಿನ್ಯಾಕೆ ಹಿಡಿಸ್ತಾರ? ಸುಮ್ಮನೆ ನೀರವ ಅತ್ಲಾಗ.
ಹೇಳ್ತಾರ. ನನ್ ಸರಿ ಬಿಟ್ಟು ನಿನ್ ಸರಿ ಕೂತ್ಕೊಂಡು. ಏಯ್,
ಏ ಸುಮ್ಮನೆ
ನನ್ ಸರಿ ಬಿಟ್ಟು ಸರಿ ಕೂಡ್ತಾನೆ. ಅನ್ನ ಅನ್ನ.
ಏ.
ಅಷ್ಟು ಪಟ್ಟಿಗೆ ನೀರು ಎಷ್ಟೈತೆ ನೋಡಿ
ನೀನ್ ಎದ್ದಾಳ, ಇನ್ಯಾಕೆ ಕುತ್ಕಂತೀಯ?
ನಾವ್ ಯಾಕೆ ಕಳ್ಸಲ್ಲ?
ನೀನ್ ಎದ್ದಾಳು, ಕುತ್ಕೊಳಮ್ಮ ಆ ಕಡೆಗೆ. ಅವ್ರು ಹೇಳಕ್ಕೆ ಮುಂಚೆ ನಾನೇ ಹೇಳ್ತೀನಿ.
ಬಿಡ, ವಿಭೂತಿ ಒಂದು ವರ್ಷ ನಾಮ ಇರ್ಲಿ.
ಸಾಕು ಸಾಕು, ನೀನ್ ಎರಡು ಬೇಳಕ್ ಒಂಚೂರು ಹಚ್ಚು.
ನಾನು ವಾಯ್ಸ್ ಇಷ್ಟೊತ್ತು ಕೊಡಲಿಲ್ಲ, ಯಾಕೆ ಅಂದರೆ ಅದು ಹಾಗೇನೆ ರಾಗಿಟ್ರೇ ಚೆನ್ನಾಗಿರುತ್ತೆ ವೀಡಿಯೋ. ಮತ್ತು ಅವ್ರು ಮಾತಾಡೋದೆಲ್ಲ ಕಾಮಿಡಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಶಾಸ್ತ್ರಗಳೆಲ್ಲ ಹೇಳ್ಕೊಡ್ತಿರ್ಬೇಕಾದ್ರೆ ಹುಡುಗಿ ಕಡೆಯವರು ಒಂದು ಸ್ವಲ್ಪ ಜನ, ಹುಡುಗನ ಕಡೆ ಒಂದು ಸ್ವಲ್ಪ ಜನ ಅಂತ ಅಂದ್ಬಿಟ್ಟು ಕಾಲು ಎಳಿತಾ ಇರ್ತಾರಲ್ವ, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಹಾಗೆ ಮಾ ವಾಯ್ಸ್ ಕೊಡಲಿಲ್ಲ. ಇನ್ನು ಇಲ್ಲಿ ಬಂದುಬಿಟ್ಟು ಹುಡುಗನ ಹತ್ರನೂ ಅದೇ ಥರ ಶಾಸ್ತ್ರ ಮಾಡಿಸ್ತಾರೆ. ಕ ಪಾದ ಪೂಜೆ ಏನು ಮಾಡಿಸಲ್ಲ, ಇನ್ನು ಮಾಮೂಲಿಯಾಗಿ ಕುಂಕುಮ ಇಡೋದು ಅದೆಲ್ಲ ಹಾಕಿ ಪೂಜೆ ಎಲ್ಲ ಮಾಡಿಸ್ಬಿಟ್ಟು ಯಾವ್ರ ಹತ್ರನೂ ಒಂದಷ್ಟು ಹೆಸ್ರು ಕೇಳ್ತಾರೆ.
ಏ ಅಪ್ಪ, ಇಲ್ಲಡ ಸೆದ್ರಿನವ್ರ ಮಗ, ಸೆದ್ರಿನವ್ರ ಮಗ ಸೆದ್ರಿಗ್ ಬಂದಿದ್ನಿ ಹೇಳ.
ಚೆನ್ನಾಗಿರುತ್ತೆ ಒಂಥರ.
ಸೆದ್ರಿಗ್ ಬಂದಿದ್ನಿ, ನನ್ ಸೆದ್ರಿ ಬಿಟ್ಟು ನಿನ್ ಸೆದ್ರಿನ ಕೈ ಮಾಡ್ಯಾನ. ಸೆದ್ರಿನವ್ರ ಮಗ ಸೆದ್ರಿಗ್ ಬಂದಿದ್ನಿ, ಕದ್ರನ್ ತಂಗಿ ನನ್ ಸೆದ್ರಿ ಬಿಟ್ಟು, ನನ್ ಸೆದ್ರಿ ಬಿಟ್ಟು ನಿನ್ ಸೆದ್ರಿ ಕುಟ್ಟನ್.
ನೀವಿಡಮ್ಮ, ನೆಂಟ್ರೊಬ್ರು ಇರ್ಬೇಕು, ಇಡೋ ಇಡುವ.
ನೋಡಮ್ಮ, ಅವ್ರು ಹೆಂಗ್ ಮಾಡ್ತಾರೆ.
ಸುಮ್ಮನೆ.
ರುಕ್ಕಮ್ಮ, ಪಾಲಕ್ ಇದಾರ ನೋಡಿ, ಹೇಳ ಎರಡು ಒಂದ.
ಇನ್ನು ಆರತಿ ಮಾಡೋಕೆ ಹೋದ್ವಿ. ಆರತಿ ಮಾಡ್ಬೇಕಾರೆ ಹಾಡು ಹೇಳ್ರಿ ಅಂದರೆ ನಾವು ಒಬ್ಬರು ಹೇಳ್ತಾ ಇಲ್ಲ, ಇನ್ನು ಅವ್ರಿಗೆ ಹೇಳ್ರಿ ಅಂದರೆ ಅವರು ಹೇಳಲಿಲ್ಲ. ಇನ್ನು ಶಾಸ್ತ್ರ ಕೂರ್ಸೋ ಶಾಸ್ತ್ರ ಎಲ್ಲ ಮುಗೀತು. ಇನ್ನು ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ನಾವು ಹೋಗೋಕೆ ಹೊರಟ್ವಿ. ಇನ್ನು ನಮ್ಮ ಅಕ್ಕ ತಿಂಡಿ ತಿಂದ್ಕೊಂಡು ಹೋಗ್ರಿ, ಹಂಗೆ ಹೋಗ್ಬಿಡ್ರಿ ಅಂತ ಅಂದ್ಬಿಟ್ಟು ಮತ್ತೆ ತಿಂಡಿ ತಿಂದ್ಬಿಟ್ಟು ನನ್ನ ಮಕ್ಕಳಿಗೆ ರೆಡಿ ಮಾಡಿರಲಿಲ್ಲ. ಅವ್ನಿಗೊಬ್ನಿಗೆ ಸ್ನಾನ ಮಾಡಿಸಿರ್ಲಿಲ್ಲ, ಅವನಿಗೂ ಸ್ನಾನ ಮಾಡಿಸ್ಕೊಂಡು ರೆಡಿ ಮಾಡಿಕೊಂಡು ಇನ್ನು ನಮ್ಮಪ್ಪ ಬಾರಮ್ಮ ನಾನೇ ಬಿಟ್ಟು ಬರ್ತೀನಿ, ಹುಡುಗ್ರಿಗೆ ಬಟ್ಟೆ ಕೊಡಿಸಿ ಅಂತ ಅಂದ್ಬಿಟ್ಟು ಬಟ್ಟೆ ಕೊಡ್ಸೋಕ್ಕೆ ಅಂತ ಅಂದ್ಬಿಟ್ಟು ಆ ಕೋಟೆ ರೋಡ್ ಇದೆಯಲ್ಲ ಅಲ್ಲಿಂದ ಟ್ರಾಫಿಕ್ ಇರಲ್ಲ ಅಂತ ಅಂದ್ಬಿಟ್ಟು ನಮ್ಮಪ್ಪ ಹಿಂಗೆ ಕರ್ಕೊಂಬಂದರು. ಯಾಕಂದರೆ ಮೇಯ್ನ್ ರೋಡು ಒಂದು ಸ್ವಲ್ಪ ಸುತ್ತಾಕೊಂಬರ್ಬೇಕು, ಇವಾಗ ಡಿವೈಡ್ರ್ ಹಾಕಿರೋದ್ರಿಂದ ನಾವು ಸುತ್ತಾಕೊಂಬರ್ಬೇಕಲ್ಲ, ಹಾಗಾಗಿ ನಮ್ಮಪ್ಪ ಇಲ್ಲೇ ಬರೋಣ ಅಂತ ಅಂದ್ಬಿಟ್ಟು ಹಾಗೆ ನನ್ನ ತಮ್ಮನ ಮಗನಿಗೆ ಹುಷಾರಿರ್ಲಿಲ್ವಲ್ಲ ಹಂಗೆ ಅವ್ರನ್ನೂ ಹಾಸ್ಪಿಟ್ಲ್ ಹತ್ರ ಬಿಟ್ಬಿಟ್ಟು ಹಿಂಗೆ ಹೋಗೋಕ್ಕಾಗುತ್ತೆ ಅಂತ ಅಂದ್ಬಿಟ್ಟು ಇದು ಕೋಟೆಗೆ ಹೋಗ್ತೀವಲ್ಲ ಆ ರೋಡಲ್ಲಿ ಬಂದ್ವಿ. ಬಂದರೆ ಏನಾಯಿತು ಅಂದರೆ ಮಾರ್ವಾಡಿಸ್ದೆಲ್ಲ ಹಬ್ಬ ಏನೋ ಹಬ್ಬನೋ ಫಂಕ್ಷನೋ ಮಾಡ್ತಾಯಿದ್ರು. ಹಂಗಾಗಿ ಎಲ್ಲ ಅಂಗಡಿಗಳು ಮಾ ಬಟ್ಟೆ ಅಂಗಡಿಗಳು ಬಾಗ್ಲಾಕಿತ್ತು. ಇನ್ನು ಸರಿ ನಾನು ಹೇಳ್ದೆ, ಅಪ್ಪ ಟೈಮ್ ಆಗುತ್ತೆ, ಇನ್ನೊಂದು ಸರಿ ಯಾವಾಗಾದರೂ ಬಂದಾಗ ಕೊಡಿಸು, ಇಲ್ಲಾಂದ್ರೆ ನನಗೆ ನನಗೆ ಫೋನ್ಪೇ ಮಾಡಿಬಿಡು ಅಂತ ಹೇಳ್ಬಿಟ್ಟು ಹೊರಟ್ವಿ. ಇನ್ನು ಬಸ್ ಸ್ಟಾಪ್ ಹತ್ರ ಬಂದಾಗ ಬಸ್ಸು ಸಿಕ್ತು, ಹೆಂಗ ನಾನ್ ಸ್ಟಾಪ್ ಬಸ್ಸೇ ಸಿಕ್ತು. ಬಸ್ ಹತ್ಕೊಂಡು ಇನ್ನು ಹೊರಟ್ವಿ. ನಾ ನಾನು ನನ್ನ ಮಕ್ಕಳು. ಸೀಟೇನು ಅಷ್ಟು ಆಗಿರಲಿಲ್ಲ. ನಾನು ನಾನು ನನ್ನ ಮಗ ಒಂದು ಹತ್ರ ಕುತ್ಕೊಂಡ್ವಿ, ನನ್ನ ಮಗಳು ಒಂದು ಹತ್ರ ಕುತ್ಕೊಂಡ್ಳು. ನಮ್ಮಪ್ಪ ಒಂದು ಸ್ವಲ್ಪ ನೀರು, ಬಿಸ್ಕೆಟ್ಸು, ಜ್ಯೂಸು ಎಲ್ಲ ಕೊಡಿಸಿದ್ರು. ಆಮೇಲೆ ಅವರೂ ಹಾಸ್ಪಿಟ್ಲ್ ಹತ್ರ ಹೋಗ್ತೀನಿ ಅಂತ ಅಂದ್ಬಿಟ್ಟು ನನ್ನ ತಮ್ಮನ ಮಗನ ಬೇರೆ ಹಾಸ್ಪಿಟ್ಲ್ ಹತ್ರ ಕರ್ಕೊಂಡು ಹೋಗಿದ್ರಲ್ಲ, ಅವ್ರನ್ನೂ ತೋರಿಸ್ಕೊಂಬಿಟ್ಟು ಕರ್ಕೊಂಡು ಊರಿಗೆ ಹೋಗ್ತೀವಿ ಅಂತ ಅವರು ಹೊರಟರು. ಇನ್ನು ನಮ್ಮ ಜರ್ನಿ ಶುರು ಆಯಿತು. ಇನ್ನು ಬೆಂಗಳೂರಿಂದ ಊರಿಂದ ಬೆಂಗಳೂರಿಗೆ ಬರಬೇಕಾದ್ರೆ ಒಂದು ಸ್ವಲ್ಪ ಬೇಜಾರು ಇದ್ದೇ ಇರುತ್ತೆ. ಆದರೆ ಈ ಸರಿ ಏನು ಅಷ್ಟೊಂದು ನಮಗೇನು ಅನಿಸಲ್ಲ. ಇವಾಗ ಎಲ್ಲ ಮೊದಲಂದರೆ ಬೇಜಾರು ಅನ್ಸೋದು ಹೊಸ್ದಾಗಿ ಮದುವೆ ಆದಾಗ, ಇವಾಗೇನು ಆ ಥರ ಏನು ಅನಿಸಲ್ಲ. ಇವಾಗ ನಮ್ಮನೆ ನಮ್ಮದು ಇದು ಅಂದಾಗ ನಾವು ಹೋಗಲೇಬೇಕಾಗುತ್ತೆ. ಹಾಗಾಗಿ ಇನ್ನೂ ಸೀಟ್ ಸಿಕ್ಕಿರಲಿಲ್ಲ ಪಾಪ, ಅಲ್ಲೊಬ್ಬರು ಹಂಗೇನೆ ನಿಂತಿದ್ರು.
ತುಮಕೂರವರೆಗೂ ಅವ್ರಿಗೆ ಪಾಪ ಸೀಟೇ ಸಿಗಲಿಲ್ಲ. ಆಮೇಲೆ ಸೀಟ್ ಸಿಕ್ತು. ಇನ್ನು ಬೆಂಗಳೂರು ಎಂಟ್ರಿ ಆಗ್ತಿದ್ದಂಗೆ ಟ್ರಾಫಿಕ್ ಕೇಳಬೇಕಾ, ಟ್ರಾಫಿಕ್ ಶುರುವಾಯಿತು. ಇನ್ನು ಟ್ರಾಫಿಕ್ ಶುರುವಾಯಿತು, ಅಲ್ಲೊಂದು ಸ್ವಲ್ಪ ಟೈಮ್ ಹೋಯಿತು ಅಂತ ಅಂದರೆ ಇನ್ನು ನಾವು ಮೆಜೆಸ್ಟಿಕ್ ರೀಚ್ ಆಗೋಷ್ಟೊತ್ತಿಗೆ ಏಳು ಗಂಟೆ ಆಗೋಗ್ಬಿಡ್ತು. ಏನೋ ರೋಡ್ ರಿಪೇರಿ ಆಗ್ತಾಯಿದೆ ಅಂತ ಅಂದ್ಬಿಟ್ಟು. ಇನ್ನು ನಾನು ಮನೆಗೆ ಬರೋಷ್ಟೊತ್ತಿಗೆ ಒಂಬತ್ತು ಗಂಟೆ ಆಯಿತು. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. Bye bye.